ನಮಸ್ಕಾರ. ಸಾಧನೆ ಅನ್ನೋದು ಅಷ್ಟು ಸುಲಭದಲ್ಲಿ ಆಗೋದಕ್ಕೆ ಸಾಧ್ಯ ಇಲ್ಲ. ಅದಕ್ಕೊಂದು ಶ್ರದ್ಧೆ ಬೇಕು, ಶ್ರಮ ಬೇಕಾಗತ್ತೆ. ನೋಡಿ, ನಾವು ಕೊಡುವಂತಹ ಒಂದು ಪ್ರಾಡಕ್ಟ್ ನಿಮಗೆ ತೃಪ್ತಿದಾಯಕವಾಗಿಲ್ಲ ಅನ್ನೋದಾದರೆ ಹಣವನ್ನು ವಾಪಸ್ ಕೊಡೋದಕ್ಕೂ ನಾವು ಸಿದ್ಧ ಅನ್ನುವಂತಹ ಸವಾಲನ್ನೇ ಮುಂದಿಟ್ಟುಕೊಂಡು ಇವತ್ತು ಐಶ್ವರ್ಯ ಟೀ ಇಂಡಸ್ಟ್ರೀಸ್ ಸಾಧನೆಯ ಉತ್ತುಂಗದಲ್ಲಿದೆ. ಹಾಗಾಗಿ ಈ ಸಾಧನೆಗೆ ಪ್ರೇರಣೆ ಏನು, ಸ್ಫೂರ್ತಿ ಏನು? ಈ ಐಶ್ವರ್ಯ ಟೀ ಇಂಡಸ್ಟ್ರೀಸ್ ಅಂದಾಗ ಇವರ ಸಾಧನೆಗೆ ಮೂಲವಾಗಿ ಸಿಬ್ಬಂದಿಗಳ ಸಹಕಾರ ಅನ್ನೋದು ಯಾವ ರೀತಿ ಇರುತ್ತೆ, ಜೊತೆಗೆ ವ್ಯವಸ್ಥಾಪಕ ನಿರ್ದೇಶಕರಾಗಿರುವಂತಹ ದೀಪಕ್ ಅವರು ಈ ಇಂಡಸ್ಟ್ರಿಯನ್ನು ಆರಂಭ ಮಾಡಬೇಕು ಅಂತ ಯಾಕೆ ನಿರ್ಧಾರಕ್ಕೆ ಬರ್ತಾರೆ? ಸೇಲ್ಸ್ಮ್ಯಾನ್ ಆಗಿದ್ದಂತಹ ಒಬ್ಬ ವ್ಯಕ್ತಿ ಇವತ್ತು ವ್ಯವಸ್ಥಾಪಕ ನಿರ್ದೇಶಕರಾಗ್ತಾರೆ ಅಂತ ಹೇಳಿದ್ರೆ ಅದು ಅಷ್ಟು ಸುಲಭದ ಮಾತಲ್ಲ. ಹಾಗಾಗಿ ಅವರ ಸಾಧನೆಯ ಒಂದೊಂದೇ ಮಜಲುಗಳನ್ನು ಸ್ವತಃ ಅವರ ಮಾತಲ್ಲೇ ಕೇಳುವಂತಹ ಕುತೂಹಲ ಖಂಡಿತ ನನಗೂ ಇದೆ. ಹಾಗಾಗಿ ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ದೀಪಕ್ ಅವರೇ ಇದ್ದಾರೆ. ಐಶ್ವರ್ಯ ಟೀ ಇಂಡಸ್ಟ್ರೀಸ್ ವ್ಯವಸ್ಥಾಪಕ ನಿರ್ದೇಶಕರಾಗಿರುವಂತಹ ದೀಪಕ್ ಎಂ.ನಾಯಕ್ ಅವರು. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ನಿಮಗೆ. ಸೊ ಸಾಧನೆ ಅಥವಾ ಈ ಮಟ್ಟಿಗಿನ ದೊಡ್ಡ ಇಂಡಸ್ಟ್ರಿಯನ್ನು ಕಟ್ಟೋದು ಅಂದರೆ ಅಷ್ಟು ಸುಲಭದ ಮಾತೇನಲ್ಲ. ಬಹಳಷ್ಟು ಶ್ರಮ ಬೇಕಾಗುತ್ತೆ, ನಿಮ್ಮದೇ ಆದಂತಹ ಶ್ರದ್ಧೆ ಬೇಕಾಗುತ್ತೆ. ಇವತ್ತು ಐಶ್ವರ್ಯ ಟೀ ಇಂಡಸ್ಟ್ರೀಸ್ ಅಂದಾಗ ಒಂದು ಹೆಸರನ್ನು ಪಡ್ಕೊಂಡಿದೆ. ಏನು ಸರ್ ನಿಮಗೆ ಸ್ಫೂರ್ತಿ?
ಇದರ ಹಿನ್ನೆಲೆ ಹೇಳಬೇಕಂದ್ರೆ, ನಾನು 85ರಿಂದ, ಅಂದರೆ ಊರಿಂದ ಸಣ್ಣ ಹಳ್ಳಿಯಿಂದ ನಾನು ಕೆಲಸ ಹುಡ್ಕೊಂಡು ಬಂದಿದ್ದೆ ಬೆಂಗಳೂರಿಗೆ. ಬರುವಾಗ ನಾನು ಏನಾಗುತ್ತೆ ಅಂತ ನನಗೆ ಕನಸಿರಲಿಲ್ಲ. ಅಂದರೆ ಯಾವುದೋ ಸಣ್ಣ ಪುಟ್ಟ ಕಂಪನಿಗಳಲ್ಲೆಲ್ಲ, ಸಣ್ಣ ಪುಟ್ಟ ಸಂಸ್ಥೆಗಳಲ್ಲಿ ಕೆಲಸ ಮಾಡ್ತಾಯಿದ್ದೆ. 85ರಲ್ಲಿ ಚೆನ್ನೈ ಮೂಲದ ಒಂದು ಸಂಸ್ಥೆಯಲ್ಲಿ ನನಗೆ ಒಂದು ಮಾರ್ಕೆಟಿಂಗ್ ಅಂದರೆ ಸೇಲ್ಸ್ ರೆಪ್ರೆಸೆಂಟೇಟಿವ್, ಮಾರಾಟ ಪ್ರತಿನಿಧಿ ಅಂತಾರೆ, ಒಂದು ಚಹಾ ಕಂಪನಿಯಲ್ಲಿ ನನಗೆ ಕೆಲಸ ಮಾಡುವಂಥ ಅವಕಾಶ ಸಿಕ್ತು. ಅದನ್ನು ನಾನು ಬಳಸ್ಕೊಂಡು ಚಹಾ ಮಾರುಕಟ್ಟೆ ಯಾವ ಥರ ಮಾರ್ಕೆಟಿಂಗ್ ಮಾಡೋದು ಅದ್ರ ಬಗ್ಗೆ ಭಾಳ ನಾನು ಅಂದರೆ ಸ್ಟಡಿ ಮಾಡಿದೆ.
ಸ್ಟಡಿ ಮಾಡಿದ್ರಿ?
ಕರ್ನಾಟಕ ಪೂರ್ತಿ ನಾನು ಆವಾಗ ಒಂದು ಸುತ್ತ ಅಂದರೆ ಎಲ್ಲ ಕಡೆ ನಾನು ಪ್ರವಾಸ ಮಾಡೋ, ಮಾರ್ಕೆಟಿಂಗ್ ಅಂದರೆ ಟೂರಿಂಗ್ ಅಷ್ಟೇ, ಅಂದರೆ ಕಂಪ್ಲೀಟ್ ನೀವು ಪ್ರವಾಸ ಮಾಡಲೇಬೇಕು. ಮತ್ತು ಆ ಥರನೇ ಇತ್ತು ನಂದು ಒಂದು ಕೆಲಸ. ಸೊ ಕಂಪ್ಲೀಟ್ ಕರ್ನಾಟಕವನ್ನು ನಾನು ಸುತ್ತಿ ಪ್ರತಿಯೊಂದು ಮಾರ್ಕೆಟ್ನಲ್ಲಿ ಅಂದರೆ ನಮ್ಮ ಪ್ರಾಡಕ್ಟನ್ನು ಇಂಟ್ರೊಡ್ಯೂಸ್ ಮಾಡಿದೆ. ಅದೇ ರೀತಿ ನನ್ನ ಕೆಲಸವನ್ನು ಗುರುತಿಸಿ ಆ ಸಂಸ್ಥೆಯವರು ನನಗೆ ಪ್ರಮೋಟ್ ಮಾಡ್ತಾ ಹೋದರು. ಸೇಲ್ಸ್ ಆಫೀಸರ್ ಇರ್ಬೋದು, ಏರಿಯಾ ಮ್ಯಾನೇಜರ್ ಆಗಿ ನಾನು ಕೆಲಸ ಮಾಡಿ ಆ ಜವಾಬ್ದಾರಿಯನ್ನು ತಗೊಂಡು ಆ ಒಂದು ಸಂಸ್ಥೆಯಲ್ಲಿ ದುಡಿದೆ.
96ರಲ್ಲಿ ಅವರು ಒಂದು ಯಾವುದೋ ಅನಿವಾರ್ಯ ಕಾರಣಗಳಿಂದ ಆ ಸಂಸ್ಥೆಯನ್ನು ಮುಚ್ಚುವಂಥ ಪರಿಸ್ಥಿತಿ ಬಂತು.
ಓಕೆ ಓಕೆ ಹಾಂ ಹಾಂ
ಸೊ ಆವಾಗ ನನಗೆ ಒಂಥರ ಶಾಕು ಆಯಿತು, ಒಂಥರ ಏನು ಮಾಡೋದು ಮುಂದೆ.
ಹ್ಞೂ
ಸೊ ಅವರು ನನಗೆ ಒಂದು ಎರಡು ಆಪ್ಷನನ್ನು ಕೊಟ್ಟರು.
ಹಾಂ
ಎರಡು ಆಪ್ಷನ್, ಎರಡು ಒಂದು ಆಯ್ಕೆಯನ್ನು ಕೊಟ್ಟರು.
ಹ್ಞೂ
ಒಂದು, ಬೇರೆ ನಿಮಗೆ ಡಿವಿಷನಿಗೆ ನಾವು ಟ್ರಾನ್ಸ್ಫರ್ ಮಾಡ್ತೀವಿ, ಅಲ್ಲಿ ಬೇಕಾದ್ರೆ ನೀನು ಮುಂದುವರಿಬೋದು, ಇಲ್ವಾ ನೀನೇ ಏನು ಇದನ್ನು ಮುಂದುವರ್ಸ್ಕೊಂಡು ಬೇಕಾದ್ರೆ ಹೋಗ್ಬೋದು ಆ್ಯಸ್ ಎ ಫ್ರೆಂಚೈಸಿ ಆಗಿ, ಅದಕ್ಕೆ ಬೇಕಾದ ನಿಮಗೆ ನಾವು ಹೆಲ್ಪ್ ಮಾಡ್ತೀವಿ ಅಂತ ಇನಿಷಿಯಲಿ, ಯಾಕಂದ್ರೆ ನನ್ನೊಂದು ಸರ್ವಿಸ್ ಇತ್ತಲ್ಲ ಆಗ.
ಹ್ಞೂ ಹ್ಞೂ ಹ್ಞೂ
ಸೊ ಎರಡನೇ ಆಯ್ಕೆಯನ್ನು ನಾನು ಏನು ಮುಂದುವರ್ಸ್ಕೊಂಡು ಹೋಗುವಂಥ ಒಂದು ಫ್ರೆಂಚೈಸಿಯಾಗಿ ಮುಂದುವರ್ಸ್ಕೊಂಥ ಒಂದು ಆಯ್ಕೆಯನ್ನು ನಾನು ಸೆಲೆಕ್ಟ್ ಮಾಡಿದೆ.
ಹ್ಞೂ ಆ ಕ್ಷಣಕ್ಕದು ದೊಡ್ಡ ಸವಾಲನ್ನು ನಾನು ಎದುರಿಸ್ತಾ ಇದ್ದೀನಿ ಅಂತ ಅನ್ನಿಸ್ಲಿಲ್ವಾ, ಅಥವಾ ಇರುವ ಅನುಭವ ನನಗೆ ಕೈ ಹಿಡಿಯುತ್ತೆ ಅಂತ ಅನ್ನಿಸ್ತಾ ಹೇಗೆ ಸರ್?
ಖಂಡಿತ ಖಂಡಿತ ಇತ್ತು.
ಹಾಂ
ಯಾಕಂದರೆ ಆದರೂ ಅನಿವಾರ್ಯನೂ ಆಗಿತ್ತು ನನಗೆ, ಅನಿವಾರ್ಯನೂ ಆಗಿತ್ತು.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಸೊ ಏನೋ ಒಂದು ಮಾಡಿ ನಾನು ಅಂದರೆ ಒಂದು ಸಂಸ್ಥೆ ಕಟ್ಟಬೇಕು, ಮುಂದೆ ಇದನ್ನೇ ಮುಂದುವರಿಸಬೇಕು, ಯಾಕಂದ್ರೆ ನನ್ನ 12 ವರ್ಷದ ಏನು ನಂದು ಒಂದು ಅನುಭವ ಇದೆ, ಅದನ್ನು ಇಲ್ಲಿ ಬಳಸ್ಕೊಳ್ಬೇಕು ಅಂತ ಒಂದು ಚಿಕ್ಕ ಎಲ್ಲೋ ಒಂದು ತುಡಿತಾ ಇತ್ತು ನನ್ನಲ್ಲಿ.
ಹ್ಞೂ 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 ಹ್ಞೂ
ಸೊ ಅದೇ ಮುಂದಕ್ಕೆ ನನಗೆ ಈ ಸಂಸ್ಥೆಯನ್ನು ಇಲ್ಲಿವರೆಗೆ ಒಂದು ಕಟ್ಟಿ ಬೆಳೆಸಲಿಕ್ಕೆ ಕಾರಣ ಆಯಿತು ಅಂತ ಹೇಳ್ಬೋದು.
ಹ್ಞೂ ಓಕೆ, ಖಂಡಿತ ಸರ್. ನಿಜ, ನೀವು ಹೇಳಿದ ಹಾಗೆ ಅನಿವಾರ್ಯತೆಗಳು ಸಾಧನೆಯನ್ನು ಮಾಡಿಸುತ್ತಂತೆ ಅಂತ ಅನಿವಾರ್ಯತೆಗಳ ಸೃಷ್ಟಿಯಾಗಬೇಕಂತೆ. ಆ ಸೃಷ್ಟಿಯಾದಾಗಲೇ ಇಂಥ ಸಾಧನೆಗಳು ಖಂಡಿತ ಆಗತ್ತೆ ಅನ್ನುವಂಥ ಮಾತಿಗೆ ನಿಮ್ಮ ಉತ್ತರ ಏನು ಸರ್?
ನಾನು ಹೇಳಿದ್ನಲ್ಲ, ಅನಿವಾರ್ಯತೆ ಇತ್ತು. ಹಾಗಾಗಿ ಮನುಷ್ಯನಿಗೆ ಬೇರೆ ಏನು ದಾರಿ ಇರೋಲ್ಲ. ಯಾವುದು ಈಗ ಇದರಲ್ಲಿ ಯಾವುದು ಸಮುದ್ರದಲ್ಲಿ ಬಿದ್ದಾಗ ಅವನು ಕೈ ಕಾಲು ಹೊಡೆದ್ರೆ ಮಾತ್ರ ಈಜಲೇಬೇಕು.
ಈಜಲೇಬೇಕು, ಹೌದು, ಬೇರೆ ವಿಧಿ ಇಲ್ಲ.
ಸೊ ಹಾಗೆ ಗೊತ್ತಾಯ್ತಾ, ಏನು ಚಿಕ್ಕದು ಒಂದು ಇದು ಸಿಕ್ಕಿದ್ರು ಅದನ್ನು ಬಳಸ್ಕೊಳ್ತಾನೆ.
ಹಾಂ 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 ಹೌದು.
ಸೊ ಇದನ್ನು ನಾನು ಬಳಸ್ಕೊಂಡೆ.
ಹಾಂ
ಸೊ ಹಾಗಾಗಿ ನನ್ನ ಶ್ರಮ, ಶ್ರದ್ಧೆ ಎಲ್ಲವನ್ನೂ ಇದಕ್ಕೆ ಧಾರೆ ಎರೆದೆ.
ಹಾಂ ಹಾಂ ಕರ್ನಾಟಕದಾದ್ಯಂತ ನೀವು ಓಡಾಟ ನಡೆಸಿದ್ರಿ ಅಂತ ಹೇಳಿದ್ರಿ. ಮತ್ತೆ ಇದು ಒಂದು ಭಾಗ ಆದರೆ ಮತ್ತೊಂದು ಕಡೆ ಏನಂದರೆ, ಯಾರೇ ಹೊಸದಾಗಿ ಉದ್ಯಮ ಆರಂಭ ಮಾಡಬೇಕು ಅಂತ ಹೇಳಿದ್ರು ಕೂಡ ಹೊಟ್ಟೆ ತುಂಬಿಸುವಂತಹ ಯಾವುದೇ ಉದ್ಯಮ ಮಾಡಿದ್ರು ಕೂಡ ಕೈ ಹಿಡಿಯುತ್ತೆ ಅನ್ನೋ ಮಾತಿದೆ. ಈಗ ಆಹಾರ ಇರ್ಬೋದು, ಟೀ ಕಾಫಿ ಇರ್ಬೋದು, ನೀರಿರ್ಬೋದು, ಪಾನೀಯಗಳಿರ್ಬೋದು.
ಹೌದು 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 ಹೌದು,
ಸೊ ನಿಮ್ಮ ಆಯ್ಕೆ ಸರಿಯಾಗಿದೆ ಅಂತ ಅನಿಸ್ತಾ?
ಖಂಡಿತ.
ಹ್ಞೂ ಹ್ಞೂ
ಟೀ ಇದೊಂದು ಬೇವರೇಜಸ್ ಪಾನೀಯದಲ್ಲಿ ಬರ್ತದೆ. ಆಮೇಲೆ ಟೀ ಬಗ್ಗೆ ಇನ್ನೂ ನಿಮಗೊಂದು ಅಪ್ಡೇಟ್ ಹೇಳಬೇಕಂದ್ರೆ, ಟೀ ಜಗತ್ತಿನಲ್ಲಿ ಹೈಯೆಸ್ಟ್ ಸೇಲ್ ಆಗುವಂಥ ಒಂದು ಬೇವರೇಜು.
ಓ, ಅಷ್ಟು ಕನ್ಸ್ಯೂಮ್ ಮಾಡ್ತಾರೆ.
ಎಸ್, ನೀರಿನ ನಂತರ ಟೀನೇ ಇದು ಒಂದು ಇದಿದೆ, ಅಂದರೆ is a fact.
ಓಹೋ. ಹಾಂ ಹ್ಞೂ ಹ್ಞೂ ಹ್ಞೂ
Okay, so ಅಂದರೆ ಪೊಟೆನ್ಷಿಯಲ್ ಇದೆ ಅಂತ ಆಯಿತು. ಸೊ ಹಾಗಾಗಿ ನನಗೆ ಆವಾಗಲೇ ಒಂದು ಈ ಟೀಯನ್ನೇ ಬೆಳೆಸ್ಕೊಂಡು ಹೋಗ್ಬೋದು, ಈ ಟೀ ಉದ್ಯಮದಲ್ಲಿ ನಾನು ಯಶಸ್ಸು ಕಾಣ್ಬೋದು ಅಂತ ಒಂದು ನಿರ್ಧಾರ ತಗೊಂಡೆ ನಾನು.
ಹ್ಞೂ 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 ಆ ಕ್ಷಣದಲ್ಲಿ ಏನೇನು ಸವಾಲುಗಳನ್ನು ಎದುರಿಸಿದ್ರಿ sir?
Yes, good question. ನಾನು ಪ್ರಾರಂಭ ಮಾಡಿದಾಗ ನಂದು ಮೊದಲಿನ ಫೀಲ್ಡ್ ಏನಿತ್ತು ಮಾರ್ಕೆಟಿಂಗ್, ಆದರೆ ಪ್ರೊಡಕ್ಷನ್ನಲ್ಲಿ ನನಗೆ 0.
ಹ್ಞೂ ಓಕೆ.
ಯಾಕಂದರೆ ಟೀ ಬಗ್ಗೆ ನನಗೆ ಅದ್ರ ಬಗ್ಗೆ ಏನೂ ಮಾಹಿತಿ ಇರಲಿಲ್ಲ, ಏನೂ ನಾಲೆಜ್ ಇಲ್ಲ, ಜ್ಞಾನ ಇರಲಿಲ್ಲ, ಗೊತ್ತಾಯ್ತಾ?
ಹ್ಞೂ
ಸೊ ಹಾಗಾಗಿ ಅದೇ ನನ್ನ ದೊಡ್ಡ ಚಾಲೆಂಜ್ ಆಗಿತ್ತು.
ಹ್ಞೂ
ಸೊ ನಾನು ಆ ಒಂದು ಟೀ ಬಗ್ಗೆ, ಅಂದರೆ ಕಂಪ್ಲೀಟ್ ಟೀ ಅಂದರೆ ಏನು, ಎಷ್ಟು ಏನು ಗ್ರೇಡ್ಗಳು ಬರ್ತವೆ, ಒಳ್ಳೆ ಟೀ, ಕೆಟ್ಟ ಟೀ, ಅಡಲ್ಟ್ರೇಟೆಡ್ ಟೀ ಅಂತ, ಹೌದು, ಅದರ ಕ್ವಾಲಿಟಿಯನ್ನು ಹ್ಯಾಗೆ ಕಂಡುಹಿಡಿಯೋದು, ಟೇಸ್ಟಿಂಗ್ ಅಂದರೆ ಏನು, ಸೊ ಇದ್ರ ಬಗ್ಗೆ ಎಲ್ಲ ನಾನು ಸ್ಟಡಿ ಮಾಡಲೇಬೇಕಿತ್ತು.
ಹ್ಞೂ ಹ್ಞೂ ನಿಜ ನಿಜ. ಹಾಂ. ಹ್ಞೂ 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 ಹ್ಞೂ
ಅದು ಇಲ್ಲದೆ ನಾವು ಅಂದರೆ ಪ್ರಾಡಕ್ಟನ್ನು ಮಾರ್ಕೆಟಿಗೆ ಲಾಂಚ್ ಮಾಡಿದ್ರೆ ಅಲ್ಲಿ ಖಂಡಿತ ಯಶಸ್ಸು ಸಿಗೋದು ಭಾಳ ಕಷ್ಟ.
ಹ್ಞೂ ಹಾಂ ಹ್ಞೂ
ಯಾಕಂದರೆ ಟೀ ಪ್ರತಿಯೊಬ್ಬ ಮನುಷ್ಯ ಏನು ಬೆಳಿಗ್ಗೆ ಎದ್ದ ತಕ್ಷಣ ಕುಡಿದ ತಕ್ಷಣ ಅವನಿಗೆ he should feel that ಇದು ಎಸ್ ಗುಡ್ ಪ್ರಾಡಕ್ಟ್ ತೊಗೊಳ್ಬೇಕು ಅನಿಸ್ಬೇಕು.
ಹ್ಞೂ ಹಾಂ, ಇದನ್ನು ನೆಕ್ಸ್ಟ್ ತೊಗೋಬೇಕಂತ ಅನಿಸ್ಬೇಕು ಅವ್ರಿಗೆ. ಹೌದೌದೌದು.
ಆವಾಗ ಹಾಗಾಗಿ ಇದ್ರ ಬಗ್ಗೆ ನಾವು ಏನು ಟೇಸ್ಟಿಂಗ್ ಬಗ್ಗೆ ಮಾಹಿತಿ ಇಲ್ಲದೆ, ನಮಗೇನೋ ಒಂದು ಜ್ಞಾನ ಇಲ್ಲದೆ ನಾವು ಮುಂದುವರೆದ್ರೆ ಅದು ಮುಂದೆ ಯಶಸ್ಸು ಕಾಣೋದು ಭಾಳ ಕಷ್ಟ ಆಗುತ್ತೆ.
ಎಷ್ಟು ಟೈಮ್ ಹಿಡಿತು ಸರ್ ಆ ಅಧ್ಯಯನಕ್ಕೆ ನಿಮಗೆ?
ಹೌದು, ನನಗೆ ಅದು ಸುಮಾರು ಒಂದು 6 ತಿಂಗಳು ನಾನು, ಹೌದು, 6 ತಿಂಗಳಿಂದ ಒಂದು ವರ್ಷ ಅಂತ ಹೇಳ್ಬೋದು.
ಓ ಓಕೆ. ಹಾಂ. ಹ್ಞೂ
ಪ್ರಾರಂಭದಲ್ಲಿ ನಾನು ಟೀ ಟೇಸ್ಟಿಂಗನ್ನು ಕಲಿಬೇಕಾಯಿತು, ಅನಿವಾರ್ಯ ಆಗಿತ್ತು. ಅದು ನಾನು ಕಲ್ಕತ್ತಾ ಹೋಗಿ, ಅಲ್ಲಿ ನಾನು ಕಲ್ಕತ್ತಾ ಇಲ್ಲಿಂದ ಹೋದೆ ನಾನು ಕೂಡಲೇ.
ಓ ಹೌದಾ? ಹಾಂ ಹಾಂ. ಹ್ಞೂ ಹ್ಞೂ
ಸೊ ಕಲ್ಕತ್ತಾ ಹೋಗಿ ಟೀ ಟೇಸ್ಟಿಂಗನ್ನು ಕಲಿತೆ.
ಹ್ಞೂ ಹ್ಞೂ
ಅಲ್ಲಿ ಒಂದು ವಾರ ಇದ್ದುಬಿಟ್ಟು ಟೀ ಟೇಸ್ಟಿಂಗ್ ಕಲ್ತ್ಕೊಂಡು ಬಂದು ಮತ್ತೆ ನಾನು ಮುಂದುವರೆದೆ.
ಹ್ಞೂ ಹ್ಞೂ
ಅಲ್ಲಿಂದ ನಾನು ಮತ್ತೆ ಹಿಂತಿರುಗಿ ನೋಡಿಲ್ಲ.
ಹ್ಞೂ ಹ್ಞೂ ಗ್ರೋತ್ ಆಯಿತು.
ಡೇ ಬೈ ಡೇ ನಮ್ಮದು ಪ್ರಾಡಕ್ಟು ಹೌದು ಗ್ರೋತ್ ಆಗ್ತಾ ಬಂತು, ಬೆಳವಣಿಗೆ ಆಗ್ತಾ ಬಂತು.
ಹ್ಞೂ
ಸೊ ಅದೇ ನನ್ನನ್ನು ಈ ಮಟ್ಟಕ್ಕೆ ಬೆಳೆಸಿದೆ ಅಂತ ಹೇಳ್ಬೋದು.
ನಿಜ ಸರ್. ಬೆಳವಣಿಗೆ ಅಂದಾಗ ನನಗೆ ಮನೆಯವರು, ನಿಮ್ಮ ಮನೆಯವರೆಲ್ಲ ನೆನಪಾದರು. ಯಾಕಂತ ಹೇಳಿದ್ರೆ ಒಂದೇನೋ ಒಂದು ವೃತ್ತಿ ಇರುತ್ತೆ, ಅದನ್ನು ನೀವು ನಿರ್ವಹಿಸ್ಕೊಂಡು ಹೋಗ್ತಿರ್ತೀರಿ. ಒಂದು 10-15 ವರ್ಷದ ಒಂದು ಅನುಭವ ಇರುತ್ತೆ. ಹಾಂ, ಎಸ್, ನಮ್ಮ ಲೈಫ್ ಚೆನ್ನಾಗಿ ನಡೀತಿದೆ ಅನ್ನುವಂಥ ಭಾವನೆ ಮನೆಯವ್ರಿಗೆ ಸಹಜವಾಗಿದ್ದೇ ಇರುತ್ತೆ. ಒಂದು ಹೊಸ ವಿಚಾರ ಕೈ ಹಾಕ್ತಿದ್ದಾಗ ಏ ಇದು ರಿಸ್ಕ್ ಬೇಡ, ನಾವು ಹೆಂಗೋ ಸೆಟ್ಲ್ ಆಗಿದ್ದೀವಿ, ಇಲ್ಲೇ ಮುಂದುವರಿಯೋಣ, ಈ ಥರದ ಮನೋಭಾವ ಸಹಜವಾಗಿರಬಹುದು.
ಖಂಡಿತ
ಆ ಕ್ಷಣದಲ್ಲಿ ನಿಮ್ಮ ಮನೆಯವ್ರು ಹೇಗೆ ನಿಂತ್ಕೊಂಡ್ರು ನಿಮ್ಮ ಜೊತೆ?
ನಿಜವಾಗಲೂ ಅವರಿಗೂ ಎಲ್ಲರಿಗೂ ನಾರ್ಮಲಿ ಆತಂಕ ಇತ್ತು, ಯಾಕಪ್ಪ ಇವರು ಬಿಸ್ನೆಸ್ಸಿಗೆ ಕೈ ಹಾಕಿದ್ದಾರೆ, ಎಷ್ಟೋ ಜನ ಬೇರೆ, ಹೌದು, ಎಷ್ಟೋ ಜನ ಆಡ್ಕೊಂಡಿದ್ದು ಇದೆ.
ಹಾಂ ಹ್ಞೂ ಹಾಂ, ಕೈ ಸುಟ್ಕೊಂಡಿರ್ತಾರೆ. ಹಾಂ
ಒಂದು ಸಂಸ್ಥೆ, ಟೀ ಸಂಸ್ಥೆ ಅವ್ರಿಗೆ ನಡೆಸಲಾಗದೆ ಕ್ಲೋಸ್ ಮಾಡಿದ್ದಾರೆ, ಅಂಥ ಒಂದು ಪ್ರಾಡಕ್ಟನ್ನು ಇವನು ಕೈಯಲ್ಲಿ ಅಂದರೆ ಕೈ ಹಾಕಿ ಮುಂದುವರ್ಸ್ಲಿಕ್ಕೆ ಕೈ ಹಾಕಿದ ಯಾಕೆ ಬೇಕಿತ್ತು, ಎಲ್ಲೋ ಒಂದು ಕಡೆ ಉದ್ಯೋಗ ಹುಡ್ಕೊಂಡು ಹೋಗ್ಬೋದಿತ್ತು, ಅವರೇ ಕೊಟ್ಟ ಇನ್ನೊಂದು ಅವಕಾಶವನ್ನು ಇನ್ನೊಂದು ಆಯ್ಕೆಯನ್ನು ಸೆಲೆಕ್ಟ್ ಮಾಡ್ಕೊಳ್ಬೋದಿತ್ತು ಅಂತ ಎಷ್ಟು ಜನ ಆಡ್ಕೊಂಡದ್ದಿದೆ ಆವಾಗ.
ಹಾಂ, ನಿಜ. ನಿಮ್ಮ ಮಾತು ಯಾಕೆ ನಾನು ಒಪ್ಕೋಬೋದು ಅಂತಂದರೆ ಸರ್, ಈಗೇನೋ ಹೊಸ ಉದ್ದಿಮೆ ಮಾಡುವಾಗ ಸಪೋರ್ಟ್ ಮಾಡೋದು ಬೇರೆ, ಆಲ್ರೆಡಿ ಲಾಸಲ್ಲಿರೋದನ್ನ ನೀವು ಗ್ರೋತ್ ಮಾಡಬೇಕಂದ್ರೆ it is a biggest risk ಅನ್ಸುತ್ತೆ.
ಹೌದು, ಅದು ದೊಡ್ಡ ಖಂಡಿತ ಅದೊಂದು ದೊಡ್ಡ ಚಾಲೆಂಜ್ ಆಗಿತ್ತು.
ಹಾಂ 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 ಹಾಂ
ಆದರೂ ನಾನು ನಿರ್ಧಾರ ತಗೊಂಡಿದ್ದೆ.
ಹಾಂ
ಮತ್ತು ಆ ನಿರ್ಧಾರವನ್ನು ಯಶಸ್ಸು ಮಾಡಲಿಕ್ಕೆ ಏನು ಬೇಕು ಅಂದರೆ ಯಾವ ಥರ ನಾನು ಯಾಕೆ ಇದು ಮಾಡಬೇಕು ಅದನ್ನು ನಾನು ಇಂಪ್ಲಿಮೆಂಟ್ ಮಾಡಿಕೊಂಡು ಹೋದೆ.
ಹ್ಞೂ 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 ದಿನದಲ್ಲಿ ಎಷ್ಟು ಅವರ್ ಕೆಲಸ ಮಾಡ್ತೀರಿ ಸರ್? ಅಂದರೆ ನಿದ್ದೆ, ಊಟ ಟೈಮಲ್ಲೆಲ್ಲ ಟೀ, ಪ್ರಾಡಕ್ಟ್, ಗುಣಮಟ್ಟ ಈ ಥರದ್ದೆಲ್ಲ ಯೋಚನೆಗಳು ಬರ್ತಿತ್ತಾ ಹೇಗೆ?
ನಿಮಗೆ ಹೇಳಬೇಕಾದ್ರೆ ಇವತ್ತಿಗೂ ನಾನು
ಹ್ಞೂ
ನಾನು 10 ಗಂಟೆ ಬೆಳಿಗ್ಗೆ ಫ್ಯಾಕ್ಟ್ರಿಗೆ ಹೋದರೆ, ಓಕೆ, ರಾತ್ರಿ ಈ ಒಂದು 7 o'clock ನನ್ನ ಕೆಲವು ಕಾಲ್ಗಳು ಬರ್ತಾ ಇರ್ತವೆ. ಫ್ಯಾಕ್ಟ್ರಿಯಲ್ಲಿದ್ದರು, ನಾನು ಆಫೀಸ್ನಲ್ಲಿದ್ದರು ಕಂಪ್ಲೀಟ್ ನಾನು ಡೆಡಿಕೇಟ್ ಆಗಿರ್ತೀನಿ. ಈಗ ಗೊತ್ತಾಯ್ತಾ, ಡೆಡಿಕೇಟ್ ಆಗಿ ಪ್ರತಿಯೊಂದು ಅಲ್ಲಿ ಏನು ನಡೀತದೆ ಪ್ರತಿಯೊಂದು ಆಗುಹೋಗುಗಳು ನನ್ನ ಗಮನಕ್ಕಿರ್ತವೆ. ಸೊ ಇನ್ವಾಲ್ವ್ಮೆಂಟ್ ಅಂತೀವಿ, ಡೆಡಿಕೇಶನ್ ಅಂತೀವಿ.
ಹೌದು ಹೌದು ಹೌದು.
ಸುಮ್ಮನೆ ಅಂದರೆ ಅದೊಂದು ಇದ್ರೇ ಯಾವುದೋ ಒಂದು ಸಂಸ್ಥೆ ಬೆಳೀಲಿಕ್ಕೆ ಸಾಧ್ಯ.
ಹ್ಞೂ ಹ್ಞೂ
ಸುಮ್ಮನೆ ನಾವು ಏನೋ ಒಂದು ಇದು ಮಾಡದೆ ಹೋದರೆ ಅಂತ, ಅದರಲ್ಲೂ ಪರ್ಟಿಕ್ಯುಲರ್ಲಿ this tea ಅಂತ ಪ್ರಾಡಕ್ಟನ್ನು ಪ್ರತಿಯೊಂದು ನಾವು ಅಂದರೆ ಪರ್ಚೇಸ್ ಮಾಡುವಾಗ, ರಾ ಮಟೀರಿಯಲ್ ಪರ್ಚೇಸ್ ಮಾಡುವಾಗ ನಾವು ಟೇಸ್ಟ್ ಮಾಡಿ ನಾವು ಇದು ಮಾಡಬೇಕಾಗ್ತದೆ, ಅಂದರೆ ಅದನ್ನು ಖರೀದಿ ಮಾಡಬೇಕಾಗ್ತದೆ. Raw material is a main, ನಮ್ಮದು ಇರೋದು ಮೇನ್ ಇದೇ ಇರೋದೇ ರಾ ಮಟೀರಿಯಲಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಟೀ ನಾವು ಏನು ಪರ್ಚೇಸ್ ಮಾಡ್ತೀವಿ, ಇನ್ಪುಟ್ ಅಂತೀವಿ.
ಹೌದು ಹೌದು, ಖಂಡಿತ ಸರ್.
ಇನ್ಪುಟ್ ಚೆನ್ನಾಗಿದ್ದರೆ ಔಟ್ಪುಟ್ ಚೆನ್ನಾಗಿರ್ತದೆ. ಸೊ ಹಾಗಾಗಿ ನಮ್ಮದು
ಸರ್, ಈಗ ಟೀ ಅಂದಾಗ ಪ್ರತಿಯೊಬ್ಬರು ಆಲ್ಮೋಸ್ಟ್ ನೀವು ಹೇಳ್ದಂಗೆ ನೀರು ಬಿಟ್ಟರೆ ಸೆಕೆಂಡ್ ಪ್ಲೇಸಲ್ಲಿದೆ ಟೀ ಅಂತೇಳಿ, ಅಷ್ಟು ಕನ್ಸ್ಯೂಮಿಂಗ್ ಲೆವೆಲ್ ಇದೆ.
ಹೌದು ಹೌದು
ಸೊ ಆಲ್ಮೋಸ್ಟ್ ಎಲ್ಲರೂ ಅವಲಂಬಿತ ಅನ್ನೋದಾದರೆ ಒಂದು ಗುಣಮಟ್ಟ, ಇನ್ನೊಂದು ಬೆಲೆ ಅನ್ನೋದು ಬಹಳ ಪ್ರಮುಖ ಪಾತ್ರ ವಹಿಸುತ್ತೆ.
ಹೌದು ಹೌದು
ಇವತ್ತು ಕರ್ನಾಟಕದಲ್ಲಿ ಎರಡನೇ ಸ್ಥಾನದಲ್ಲಿ ಐಶ್ವರ್ಯ ಟೀ ಎಲ್ಲರೂ ಕನ್ಸ್ಯೂಮ್ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ಡೆಫಿನೆಟ್ಲಿ ಆ ಗುಣಮಟ್ಟದ ಬಗ್ಗೆ ನೀವು ಗಮನ ಹಾಕಿದ್ದೀರಿ ಅಂತ.
ಹೌದು.
ಬಟ್ ಬೆಲೆ ಅಂದಾಗ ಸರ್, ಇದು ತಗೋಬೇಕಂತ ಅನಿಸ್ಬೇಕು, yes it is a reasonable, ಇದನ್ನು ನಾನು ತಗೋಬಹುದು ಅಂತ ಅನಿಸೋ ಮಟ್ಟಕ್ಕೆ ನೀವು ಹೆಂಗೆ ಪ್ಲ್ಯಾನ್ ಮಾಡ್ಕೊಂಡ್ರಿ ಆ ಸಿಚುವೇಶನ್? ಕ್ವಾಲಿಟಿನೂ ಕೊಡಬೇಕು, ಬೆಲೆನೂ ಬ್ಯಾಲೆನ್ಸ್ಡ್ ಆಗಿರಬೇಕಲ್ಲ, ಹೇಗೆ ಮಾಡಿದ್ರಿ ಹಾಗೆಲ್ಲ?
ನಮ್ಮ ಸಂಸ್ಥೆಯ ಟ್ಯಾಗ್ ಲೈನ್ ಏನಂದರೆ
ಹಾಂ
ಅದ್ಭುತ ರುಚಿ, ಮಿತವಾದ ಬೆಲೆ, ಉತ್ಕೃಷ್ಟ ಗುಣಮಟ್ಟ. ಇದೇ ನಮ್ಮ ಟ್ಯಾಗ್ ಲೈನ್.
ಹ್ಞೂ ಹ್ಞೂ ಹ್ಞೂ
ಆ ಟ್ಯಾಗ್ ಲೈನಲ್ಲೇ ನಿಮ್ಗೆ ಕಂಪ್ಲೀಟ್ ಕ್ಲಾರಿಟಿ ಇದೆ.
ಕ್ಲಾರಿಟಿ ಇದೆ. ಹೌದೌದು.
ಸೊ ಅದನ್ನೇ ನಾವು ಮಾರ್ಕೆಟಿಗೆ ಕೊಟ್ಟಿದ್ದೀವಿ ಕೂಡ. ಬರೀ ಟ್ಯಾಗ್ ಲೈನ್ ಹಾಕ್ಕೊಂಡು ಸುಮ್ಮನೆ ಇದು ಮಾಡಿದ್ರೆ ಆಗೋಲ್ಲ. ದಟ್ ನಾವು ಅದನ್ನು ಇಂಪ್ಲಿಮೆಂಟು ಮಾಡಿದ್ದೀವಿ, ಗೊತ್ತಾಯ್ತು.
ಹ್ಞೂ ಹ್ಞೂ
ಹಾಗಾಗಿ ನಾವು ಮನಿ ಬ್ಯಾಕ್ ಗ್ಯಾರಂಟಿ ಅಂತ ಏನು ನಾವು ಪ್ರಾಡಕ್ಟ್ ಪ್ರತಿ ನಮ್ಮದು ಪ್ರಾಡಕ್ಟ್ ಮೇಲೆ ನಾವು ಪ್ರಿಂಟ್ ಮಾಡಿದ್ದೀವಿ. ಇವತ್ತು ಯಾವ ಸಂಸ್ಥೆನೂ ಮನಿ ಬ್ಯಾಕ್ ಗ್ಯಾರಂಟಿ ಹಾಕಿಲ್ಲ. ಯಾವುದೇ ಪ್ರಾಡಕ್ಟ್ ಇರ್ಬೋದು, ನಮ್ಮ ಕಾಂಪಿಟೇಟರ್ ಪ್ರಾಡಕ್ಟು ಯಾರೂ ಹಾಕಿಲ್ಲ, ಗೊತ್ತಾಯ್ತು, ನನಗೆ ಗೊತ್ತಿದ್ದ ಮಟ್ಟಿಗೆ. ಸೊ ಇವತ್ತು ನಾವು ಹಾಕಿದ್ದೀವಿ, ಅದಕ್ಕೆ ನಾವು ಅಡಾಪ್ಟ್ ಆಗಿದ್ದೀವಿ. ಅಂದರೆ ಯಾರು ಬಂದರೂ ನಾವು ಅದಕ್ಕೆ ನಾವು ನಮ್ಮ ವಿತರಕರಿಗೆ ಅಥವಾ ನಮ್ಮ ರಿಟೇಲರ್ಸ್ಗೆಲ್ಲ ಹೇಳಿದ್ದೀವಿ, ಯಾರಾದರೂ ತಂದೆ ಫುಲ್ ರಿಫಂಡ್ ಮಾಡಿ ಅವರಿಗೆ, ಆ ಥರ ಒಂದು ನಾವು ಇದು ಹೇಳಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಸೊ ಹಾಗಾಗಿ ನಮ್ಮದು ಅಷ್ಟೊಂದು ನಾವು ಕಾನ್ಫಿಡೆನ್ಸ್ ನಮ್ಮದು ಇದಿದೆ. ಸೊ ಕೊಳ್ಳೋ ಗ್ರಾಹಕನಿಗೂ ಏನು ಅನಿಸುತ್ತೆ, ಓಹ್ ಈ ಥರ ಹಾಕಿದಾರಲ್ಲ, ನೋಡೋಣ ಅಂತ ಅವನು ಪ್ರಯತ್ನ ಮಾಡ್ತಾನೆ.
ಸರ್, ಗುಣಮಟ್ಟ ಅಂತ ನೋಡಬೇಕಾದ್ರೆ, ಬೆಲೆ ಅಂತ ನೋಡಬೇಕಾದ್ರೆ ನೀವು ಫೀಡ್ಬ್ಯಾಕನ್ನು ಅಷ್ಟೇ ಗಮನಿಸಬೇಕಾಗತ್ತೆ. ಆರಂಭಿಕ ದಿನದಲ್ಲಿ ಈ ಮಟ್ಟಿಗೆ ನಾನು ಪ್ರೊಡಕ್ಷನ್ ಮಾಡಬೇಕು ಅಂತ ಹೇಳಿದ್ರೆ ನಿಮ್ಗೆ ಆ ಫೀಡ್ಬ್ಯಾಕ್ ಬೇಕಾಗುತ್ತೆ. ಹೇಗೆ ಕಲೆಕ್ಟ್ ಮಾಡ್ತಾ ಇದ್ರಿ ಅಂತ?
ಪ್ರತಿಯೊಂದು ಈ FMCG ಅಂತ ನಮ್ಮಂಥ ಇದು ಗ್ರಾಹಕ ಈ ಪ್ರಾಡಕ್ಟ್ ಇರ್ತವೆ, FMCG ಅಂತೀವಿ.
ಅದರಲ್ಲಿ ಮಾರ್ಕೆಟಿಂಗ್ ಟೀಮ್ ಇದ್ದೇ ಇರ್ತದೆ.
ಹಾಂ.
ಅದರಲ್ಲೂ ನಮ್ಮ ಮಾರ್ಕೆಟಿಂಗ್ ಟೀಮ್ ಈ ಥರ ಇದ್ದಾರಂದ್ರೆ ಅಂಥವ್ರು ನಾವು ಅಂಥವ್ರು ಅವರಿಗೆ ಈ ಥರ ನಾವು ಒಂದು ಗೈಡ್ ಮಾಡಿದ್ದೀವಿ ಅಂದರೆ ಪ್ರತಿಯೊಂದನ್ನು ಈ ಒಂದು ಚಿಕ್ಕ ಕಂಪ್ಲೇಂಟ್ ಇರ್ಬೋದು ಅಥವಾ ನೆಗೆಟಿವ್ ಇರ್ಬೋದು, ಪಾಸಿಟಿವ್ ಇರ್ಬೋದು, ಅದನ್ನು ನಮಗೆ ಆವಾಗ ಆವಾಗ ಅವರು ಹೇಳ್ತಾ ಇರ್ತಾರೆ, ನಮಗೆ ಶೇರ್ ಮಾಡ್ತಾ ಇರ್ತಾರೆ, ಗೊತ್ತಾಯ್ತಾ?
ಹ್ಞೂ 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 ಹ್ಞೂ
ಸೊ ಅದನ್ನು ನಾವು ಯಾರೇ ಇರಲಿ, ಮತ್ತು ಕರ್ನಾಟಕದ ಯಾವುದೇ ಮೂಲೆಯಲ್ಲಿರಲಿ, ಯಾರೋ ಒಂದು ಯಾವುದೋ ಒಂದು ಏನೋ ಕಂಪ್ಲೇಂಟ್ ಹೇಳಿದ್ರು ಅಥವಾ ಅದನ್ನು ನಾವು ಕೂಡಲೇ ಕೇರ್ ತಗೊಂಡು ಅದ್ರ ಬಗ್ಗೆ ನಾವು ಗಮನ ಕೊಡ್ತೀವಿ.
ಹ್ಞೂ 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 ಹ್ಞೂ
ಸೊ ಅದೇ ನಮಗೆ ಇವತ್ತೇ ಒಳ್ಳೆ ಪ್ರಾಡಕ್ಟನ್ನು, ಒಳ್ಳೆ ಕ್ವಾಲಿಟಿಯನ್ನು ಕೊಡಲಿಕ್ಕೆ ನಮಗೆ ಪ್ರೇರಣೆ ಆಯಿತು.
ಹ್ಞೂ. ಸರ್, ನೆಗೆಟಿವ್ ಫೀಡ್ಬ್ಯಾಕ್ಸ್ ಏನಾದರೂ ಬಂದಾಗ ಕರೆಕ್ಷನ್ ಮಾಡ್ಕೊಳ್ಳೋಕೆ ಅವಕಾಶ ಡೆಫಿನೆಟ್ಲಿ ಇದ್ದೇ ಇರುತ್ತೆ.
ಹೌದು ಹೌದು
ಬಟ್ ಪಾಸಿಟಿವ್ ನಿಮಗೆ ಫೀಡ್ಬ್ಯಾಕ್ ಸಿಗ್ತಿದ್ದಾಗ it is like a responsibility, ಅದೊಂದು ಜವಾಬ್ದಾರಿ.
ಹೌದು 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 ಹೌದು
ಅದನ್ನು ಕಾನ್ಸ್ಟೆಂಟಾಗಿ ಮೇಂಟೈನ್ ಮಾಡ್ಕೊಂಡು ಹೋಗಬೇಕು, ಅಂದರೆ ಕ್ವಾಲಿಟಿನ.
ಹೌದು.
ಅದು ಹೇಗೆ ಸರ್?
ಅದೇ ನಾನು ಹೇಳಿದ್ನಲ್ಲ, ನಮ್ಮ ಪರ್ಚೇಸ್ ನಾನೇನಿದೆ ಅಲ್ಲೇ ನಮ್ಮ ಜಾಸ್ತಿ ಗಮನ ಇರೋದು.
ಹಾಂ ಹಾಂ ಹಾಂ
ಆ ಒಂದು ಪೋರ್ಟ್ಫೋಲಿಯೋನು ನಾನು ಹ್ಯಾಂಡಲ್ ಮಾಡ್ತಾಯಿದ್ದೀನಿ.
ಹಾಂ ಹಾಂ ಹಾಂ.
Raw material purchase is very very important.
ನಿಜ.
ನಮ್ಮ ಪರ್ಟಿಕ್ಯುಲರ್ಲಿ ಟೀ ಇಂಡಸ್ಟ್ರಿ, ಟೀ ಇರ್ಬೋದು, ಕಾಫಿ ಇರ್ಬೋದು, ಬೇವರೇಜಸ್ನಲ್ಲಿ.
ಹ್ಞೂ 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 ಹ್ಞೂ.
ಸೊ ರಾ ಮಟೀರಿಯಲ್ ನೀವು ಏನೋ ನಿಮ್ಮ ಖರೀದಿಯಲ್ಲಿ, ನಿಮ್ಮದು ಪರ್ಚೇಸ್ನಲ್ಲಿ ಏನಾದ್ರು ಹೆಚ್ಚು ಕಡಿಮೆ ಆದರೆ ಕಂಪ್ಲೀಟ್ ನಿಮ್ಮ ಪ್ರಾಡಕ್ಟೇ ಮಾರ್ಕೆಟಿಗೆ ಹೋದಾಗ ಅಲ್ಲಿ ಫೇಲ್ ಆಗೋ ಚಾನ್ಸ್ ಇದೆ, ಕಂಪ್ಲೇಂಟ್ ಬರೋ ಚಾನ್ಸ್ ಇದೆ, ಗೊತ್ತಾಯ್ತಾ?
ಹಾಂ ಹಾಂ ಹಾಂ. ಸರ್, ಇವತ್ತು ನೀವು ಟೀ ಉದ್ಯಮ ಮಾಡಿರ್ಬೋದು, ಬೇರೆ ಬೇರೆ ಏನೇ ಖರೀದಿ ಮಾಡಬೇಕಾದ್ರೂ ನೀವು ಒಬ್ಬ ಗ್ರಾಹಕರೇ ಆಗಿರ್ತೀರಿ. ಬೇರೆ ಅಂದರೆ ಟೀ ಬಿಟ್ಟು ಬೇರೆ ಏನೇ ನೀವು ಅದರಲ್ಲಿ ಗಮನಿಸ್ತಿರ್ತೀರಿ, ಅಂದರೆ ಕಲಬೆರಕೆ ಇರುತ್ತೆ.
ಹೌದು ಹೌದು
ಇವತ್ತು ಟೀ ವಿಷಯದಲ್ಲಿ ಬೆಂಗಳೂರಲ್ಲಿ ಕೆಲವೊಂದೆಲ್ಲ ಸರ್ವೆ ಆಗಬೇಕಾದ್ರೆ ಸಣ್ಣ ಸಣ್ಣ ಟೀ ಶಾಪಲ್ಲಿ ಟೀ ಸೋಸಿದ ನಂತರ ಉಳ್ಕೊಳ್ಳುವಂತಹ ಕರಟವನ್ನು ಮತ್ತೆ ರೀಪಾಲಿಷ್ ಮಾಡಿ ಮಾರ್ತಾರಂತೆ.
ಹೌದು ಹೌದು.
ಇಂಥ ಸುದ್ದಿ ಎಲ್ಲ ಕೇಳಿದಾಗ ನಿಮ್ಗೆ ಏನು ಅನ್ಸುತ್ತೆ?
ಅದು ಮನಸ್ಸಿಗೆ ತುಂಬ ಬೇಜಾರಾಗುತ್ತೆ. ನಾವು ಏನು ಹೇಳೋದು ಅಂದರೆ ಕಸ್ಟಮರ್ಸ್ಗೆ, ನಾವು ಯಾವ್ದಾದ್ರು ಟೀ ಕುಡೀರಿ, ಬಟ್ ಕಲಬೆರಕೆ ಟೀಯನ್ನು ಕುಡಿಬೇಡಿ. ಕಲಬೆರಕೆ ಅದೊಂದೇ ಅಲ್ಲ, ಈವನ್ ಬಣ್ಣ ಆ್ಯಡ್ ಮಾಡೋದು ಕೂಡ ಕಲಬೆರಕೆ ಆಗುತ್ತೆ. ಈವನ್ ಫುಡ್ ಗ್ರೇಡ್ ಕಲರನ್ನು ಆ್ಯಡ್ ಮಾಡಿದ್ರು ಅದು ಕಲಬೆರಕೆ ಆಗುತ್ತೆ.
ಹಾಂ ಹಾಂ. ಹೇಗೆ ಕಂಡುಕೊಳ್ಳೋದು ಸರ್? ಗ್ರಾಹಕರು ಹೆಂಗೆ ಗೊತ್ತಾಗುತ್ತೆ ಇದು ಕ್ವಾಲಿಟಿ?
ಹೌದು, ನಾವು ಅವರಿಗೆ ಎಜುಕೇಟ್ ಮಾಡ್ತೀವಿ.
ಹ್ಞೂ.
ಹೇಗಂದರೆ ನಮ್ಮ ಪೋಸ್ಟ್ರ್ ಮುಖಾಂತರನೋ ಅಥವಾ TV add ಮುಖಾಂತರನೋ ಈ ಥರ ತಣ್ಣೀರಲ್ಲಿ ಹಾಕಿ ನೋಡಿ, ಯಾವುದೇ ಟೀ ಇರ್ಬೋದು, ನಮ್ಮದೇ ಇರ್ಬೋದು ಅಥವಾ ಬೇರೆ ಯಾವುದೇ ಇರ್ಬೋದು, ತಣ್ಣೀರಲ್ಲಿ ಹಾಕಿ ಬಣ್ಣ ಬಿಡ್ತಂದರೆ ಅದು ಖಂಡಿತ ಕಲಬೆರಕೆ ಅಂತ.
ಹಾಂ ಹಾಂ. ಹ್ಞೂ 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 ಹ್ಞೂ
ಅದು ನ್ಯಾಚುರಲ್ ಆಗಿ ಇದ್ದರೆ ಖಂಡಿತ ಅಷ್ಟು ಬೇಗ ಬಣ್ಣ ಬಿಡೋಲ್ಲ.
ಹ್ಞೂ
ಸೊ ಹಾಗಾಗಿ ನಾವು ನಮ್ಮ ಗ್ರಾಹಕರಿಗೆ ಹೇಳೋದಷ್ಟೇ, ಯಾವುದೇ ಟೀ ಕುಡೀರಿ, ಬಟ್ ನ್ಯಾಚುರಲ್ ಟೀ ಕುಡೀರಿ.
ಹ್ಞೂ ಹ್ಞೂ ಹ್ಞೂ.
ಯಾಕಂದರೆ ಅಡಲ್ಟ್ರೇಟೆಡ್ ಟೀ ಅದು ಆರೋಗ್ಯಕ್ಕೆ ಹಾನಿಕರ ಅಂತ ನಾವು ಯಾವತ್ತೂ ನಮ್ಮ ಅಡ್ವರ್ಟೈಸ್ಮೆಂಟ್ ಮೂಲಕನೂ ನಾವು ಕಮ್ಯುನಿಕೇಟ್ ಮಾಡ್ತಾಯಿದ್ದೀವಿ.
ಹೌದು ಹೌದು ಹೌದು. ಓಕೆ, ಇಂಡಸ್ಟ್ರಿಗೆ ಹೇಗೆ ನಡೀತಿದೆ ಸರ್? ಎಷ್ಟು ಮಂದಿ ಸಿಬ್ಬಂದಿ ಇದ್ದಾರೆ? ಯಾವ ರೀತಿ ಕೋಪ್ರೇಷನ್ ಇದೆ ಅವ್ರದ್ದೆಲ್ಲ?
ಸುಮಾರು ಹೌದು, ನಮ್ಮದು ಸುಮಾರು 3 ಡಿವಿಷನ್ ಬರ್ತದೆ. ಒಂದು ಪ್ರೊಡಕ್ಷನು, ಅಡ್ಮಿನಿಸ್ಟ್ರೇಷನ್ ಮತ್ತು ಮಾರ್ಕೆಟಿಂಗ್. ಸೊ ಮೂರಲ್ಲಿ ಸೇರಿ ಸುಮಾರು ಒಂದು 80 ಜನ ಕೆಲಸ ಮಾಡ್ತಾಯಿದ್ದಾರೆ.
ಹ್ಞೂ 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 ಹ್ಞೂ.
ಓಕೆ, ಸೊ ಎಲ್ಲರೂ ಪ್ರತಿಯೊಬ್ಬರು ಸಹಕಾರ ಇದೆ. ಆಮೇಲೆ ನಮ್ಮಲ್ಲಿ ಇನ್ನೂ ಒಂದು ಅಂದರೆ ನಮ್ಮಲ್ಲಿ ಈಗ 27-28 ವರ್ಷ ಆಯಿತು ನಮ್ಮದು ಸಂಸ್ಥೆ ಸ್ಟಾರ್ಟ್ ಆಗಿ.
ಹ್ಞೂ
ನಮ್ಮಲ್ಲಿ ಡೇ ಒನ್ನಿಂದ ಜಾಯಿನ್ ಆದವರು ಮಾರ್ಕೆಟಿಂಗ್ನಲ್ಲಿರ್ಬೋದು, ಪ್ರೊಡಕ್ಷನ್ನಲ್ಲಿರ್ಬೋದು, ಅಡ್ಮಿನಿಸ್ಟ್ರೇಷನ್, ಅವ್ರು ಇವತ್ತಿಗೂ ನಮ್ಮಲ್ಲಿ ಮುಂದುವರೆದಿದ್ದಾರೆ.
ಹಾಂ ಹಾಂ ಇದು ವಿಶೇಷ ಸರ್, ಇದೇ ವಿಶೇಷ.
ಸೊ ಇದೇ ನಿಮಗೆ
ಯಾಕಂದರೆ ಹೌದೌದೌದು. ಸೊ ಅವ್ರದ್ದೆಲ್ಲ ಹೇಗಿದೆ ಸರ್ ಅಭಿಪ್ರಾಯ ಹೇಗಿದೆ? ಅಂದರೆ ಇನ್ನೂ ಉನ್ನತ ಮಟ್ಟಕ್ಕೆ ತಗೊಂಡು ಹೋಗೋಣ ಅಂತನಾ, ಯಾವ ಥರ ಇರುತ್ತೆ?
ಎಲ್ಲರೂ ಭಾಳ ಎಲ್ಲರೂ ಡೆಡಿಕೇಟಾಗಿ ದುಡಿತಾ ಇದ್ದಾರೆ. ಇದು ಮಾಡ್ತಾ ಇರೋ ಸಂಸ್ಥೆಯನ್ನು ಇನ್ನೂ ಮೇಲಕ್ಕೆ ತೊಗೊಂಡು ಹೋಗ್ಬೇಕಂತ ಪ್ರತಿಯೊಬ್ಬರಲ್ಲೂ ಒಂದು ತುಡಿತಾ ಇದೆ.
ಹ್ಞೂ
ಸೊ ಆ ದಿಕ್ಕಿನಲ್ಲಿ ಎಲ್ಲ ಕೆಲಸ ಮಾಡ್ತಾಯಿದ್ದಾರೆ.
ಹ್ಞೂ
ನಾವು ಅವರನ್ನು ನಾವು ಒಂಥರ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಥರ ನೋಡ್ಕೊಳ್ತಾ ಇದ್ದೀವಿ, ಅವರನ್ನು ರೆಕಾಗ್ನೈಸ್ ಮಾಡ್ತೀವಿ.
ಹ್ಞೂ ಹ್ಞೂ
ಆ ಥರ ಅದೊಂದು ನಮ್ಮ ವಿಶೇಷತೆ ಅಂತ ಹೇಳ್ಬೋದು.
ಖಂಡಿತ. ಈ ಜರ್ನಿಯಲ್ಲಿ ಸರ್ ನೀವು ಮರೆಯಲಾಗದ ಘಟನೆ ಅಂತ ಏನಾದರೂ ಇದೆಯಾ? ಒಂದು ಹಾಂ ಹಾಂ
ಇರುತ್ತೆ ಕೆಲವೊಮ್ಮೆ, ಅಂದರೆ ಕೆಲವೊಮ್ಮೆ ಯಾವುದಾದ್ರು ಆ ಥರ ದೊಡ್ಡ ಒಂದು ಇದು
ಏನೋ ಒಂದು ಅತ್ಯುತ್ತಮವಾದಂಥ ಫೀಡ್ಬ್ಯಾಕ್ ಬಂದಿದ್ದಿರ್ಬೋದು, ಅಥವಾ ಏನಾದರೂ ನೆಗೆಟಿವ್ ಫೀಡ್ಬ್ಯಾಕ್ ಬಂದಾಗ ಅದನ್ನು ನೀವು ಪಾಸಿಟಿವ್ ಆಗಿ ತೊಗೊಂಡು ಕರೆಕ್ಷನ್ ಮಾಡಿದ್ದಿರ್ಬೋದು, ಆ ಥರದ್ದು ಏನಾದರೂ ಘಟನೆಗಳು?
ನಮಗೆ ಆ ಥರದ್ದು ಯಾವುದು ನೆನ್ಪು ಬರ್ತಾ ಇಲ್ಲ.
ಹ್ಞೂ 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 ಹ್ಞೂ
ಯಾಕಂದರೆ ಪ್ರತಿಯೊಂದನ್ನು ಕೊನೆಗಿರ್ತವೆ ಸಣ್ಣ ಪುಟ್ಟ, ಅವೆಲ್ಲ ನಾವು ಅಂದರೆ ನೆಗ್ಲೆಕ್ಟ್ ಅಂದರೆ ಅಂತ ಸೀರಿಯಸ್ ಆಗಿ ತಗೊಳ್ಳಲ್ಲ.
ಹ್ಞೂ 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 ಹೌದೌದು. ಹಾಂ, ಕೊಡೋದನ್ನೇ ಉತ್ತಮವಾಗಿ ಕೊಟ್ಟಾಗ ರೈಟ್ ಸರ್.
ಬಟ್ ಕೆಲವೊಮ್ಮೆ ಅಷ್ಟೇ ಅಷ್ಟೇ, ಅದು ನಮ್ಮ ಇದು ಮೇನು. ಬಟ್ ನನಗೆ ಗೊತ್ತಿದ್ದ ಮಟ್ಟಿಗೆ ಯಾವ ಅಂಥ ಒಂದು ಕಹಿ ಘಟನೆ ಆಗಲಿ ಅಥವಾ ಮರೆಯಲಾರದ ಕಹಿ ಇರ್ಬೋದು, ಇದಿರ್ಬೋದು, ಯಾವುದೂ ನಂದು ನೆನಪು ಬರ್ತಾಯಿಲ್ಲ.
ಹ್ಞೂ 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 ಸರ್, ಮಾರ್ಕೆಟಲ್ಲಿ ಬೇಕಾದಷ್ಟು ಪ್ರಾಡಕ್ಟ್ ಇರುತ್ತೆ ಟೀ ಅಂದಾಗಲೂ. ಸೊ ಅದ್ರ ಜೊತೆ ಕಾಂಪಿಟೇಷನ್ ಅಷ್ಟು ಸುಲಭ ಅಲ್ಲ ಅಲ್ಲ, ಅದನ್ನು ಹೇಗೆ ನಿಭಾಯಿಸಿದ್ರಿ?
ಖಂಡಿತ. ಸೊ ಕಾಂಪಿಟಿಷನ್ ಅಂತೂ ಇದ್ದೇ ಇದೆ, ಪ್ರತಿಯೊಂದು ಪ್ರಾಡಕ್ಟಲ್ಲಿ ಕಾಂಪಿಟಿಷನ್ ಇದೆ.
ಹಾಂ
ಈಗ ಅದರಲ್ಲೂ ಟೀನಲ್ಲಂತೂ ದಿನಕ್ಕೊಂದು ಕಂಪ್ನಿಗಳು ಬರ್ತಾ ಇದ್ದಾವೆ.
ಹ್ಞೂ
ಒಂದು ಲೆಕ್ಕದಲ್ಲಿ ಒಳ್ಳೆ ಬೆಳವಣಿಗೆ.
ಹ್ಞೂ ಹ್ಞೂ
ಸೊ ಅಲ್ಲಿ ಹೇಗಂದರೆ ಯಾರು ಸರ್ವೆ ಕ್ವಾಲಿಟಿ ಕೊಟ್ಟವನೇ ಸರ್ವೈವ್ ಆಗ್ತಾನೆ.
ಹ್ಞೂ ಹ್ಞೂ
ಓಕೆ, ಕ್ವಾಲಿಟಿ ಯಾರು ಕೊಡ್ತಾರೆ, ಕನ್ಸಿಸ್ಟೆನ್ಸಿ ಕೊಡ್ತಾರೆ.
ಅವ್ರು ಸರ್ವೈವ್ ಆಗ್ತಾರೆ. ಹಾಂ.
ಹೌದು, ಸೊ ಕನ್ಸಿಸ್ಟೆನ್ಸಿ ಕೊಡಬೇಕು, ಕ್ವಾಲಿಟಿ ಕೊಡಬೇಕು.
ಹ್ಞೂ ಹ್ಞೂ
ಈಗ ಟೀ ಅಂದರೆ ಹೇಗೆ ಕನ್ಸಿಸ್ಟೆನ್ಸಿ, 12 ತಿಂಗಳು ನೀವು ಒಂದೇ ಥರ ಕ್ವಾಲಿಟಿ ಇರಬೇಕಾಗ್ತದೆ, ಗೊತ್ತಾಯ್ತಾ?
ಹ್ಞೂ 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 ಹ್ಞೂ
ಸೊ ಅದನ್ನು ನೀವು ಕೊಟ್ಕೊಂಡು ಹೋದರೆ ಅದು ಸ್ವಲ್ಪ ಖಂಡಿತ ಸರ್ವೈವ್ ಆಗ್ಬೋದು.
ಹ್ಞೂ ಹ್ಞೂ ಈಗ ಟೀ ಸೊಪ್ಪು ಬೆಳೆಗಾರರಿರ್ಬೋದು, ನೀವು ಅವರಿಂದ ಖರೀದಿ ಮಾಡ್ಕೊಂಬರೋದಿರ್ಬೋದು, ಆ ಪ್ರೊಡಕ್ಷನ್ ಪ್ರೋಸೆಸ್ ಇರ್ಬೋದು, ಅದ್ರ ಬಗ್ಗೆ ಹೇಗೆ ಸರ್? ಹೇಗೆ ನೀವು ಎಲ್ಲೆಲ್ಲಿಂದ ತಗೊಳ್ತೀರಿ?
ಹೌದು,
ಕರ್ನಾಟಕದ್ದೇನೆ ಬಳಕೆ ಮಾಡ್ತೀರಾ ಅಥವಾ ಬೇರೆ ಕಡೆಯಿಂದನೂ ತರಿಸ್ಕೋತೀರಾ?
ಟೀ ಬೆಳೆಯುವಂಥ ಪ್ರದೇಶ ಅಂದರೆ ಒಂದು ನಾರ್ತ್ ಈಸ್ಟ್ ಅಸ್ಸಾಂ ಅಂತೀವಿ ಗೊತ್ತಿದ್ದ ಮಟ್ಟಿಗೆ, ಸೆಕೆಂಡ್ ನೀಲಗಿರಿ ಇಲ್ಲಿ ಕೇರಳ, ತಮಿಳುನಾಡು, ಓಕೆ, ಕರ್ನಾಟಕದಲ್ಲಿ ಸ್ವಲ್ಪ ಮಟ್ಟಿಗೆ.
ಹೌದು.
ಬಟ್ ಎರಡರಲ್ಲೂ ಕ್ವಾಲಿಟಿಯಲ್ಲಿ ಭಾಳ ವ್ಯತ್ಯಾಸ ಇದೆ.
ಹೌದಾ ಸರ್? ಹಾಂ ಹಾಂ.
ಖಂಡಿತ 100ಕ್ಕೆ 100.
ಹ್ಞೂ ಹ್ಞೂ.
ಮತ್ತು ನೀಲಗಿರಿ ಟೀ 100 ರುಪೀಸ್ ಇದ್ದರೆ for example, Assam tea 300 rupees ಇರ್ತದೆ, 200 ರೂಪಾಯಿ ಮೇಲ್ಪಟ್ಟು ಡಬಲ್ ಇರ್ತದೆ.
ಓಕೆ ಓಕೆ.
ಹೌದು.
ಹಾಂ ಹಾಂ ಹಾಂ. ಏನು ಅಂದರೆ ಅಲ್ಲಿದ್ದು ಕ್ವಾಲಿಟಿ ಅಷ್ಟು ಚೆನ್ನಾಗಿರುತ್ತೆ ಅಂತ ಅಥವಾ ಆ ಭೂಮಿ ಚೆನ್ನಾಗಿದೆ ಅಂತ?
ಸೊ ಖಂಡಿತ ಅದು ಅಲ್ಲಿ ಕ್ವಾಲಿಟಿ, ಅವರು ಮಾಡುವ ಒಂದು ವಿಧಾನ, ಪ್ರೊಸೆಸಿಂಗ್ ಪ್ರತಿಯೊಂದು ಡಿಫ್ರೆಂಟ್ ಇರ್ತದೆ. So they give importance to quality. So ಹಾಗಾಗಿ ಅಸ್ಸಾಂ ಟೀಯನ್ನು ನಮ್ಮ ಒಂದು ಅನುಭವದ ಮೇಲೆ ಹೇಳ್ತೀನಿ, ಅಸ್ಸಾಂ ಟೀಯನ್ನು ನಾವು ಬಳಸ್ತಾ ಇರೋದ್ರಿಂದನೇ ಅದು ಪ್ರಾಡಕ್ಟ್ ನಿಮ್ಮದು ಒಳ್ಳೆ ಕ್ವಾಲಿಟಿ ಮಾರ್ಕೆಟ್ ಕೊಡಲಿಕ್ಕಾಗುತ್ತೆ. ನೀವು ಓನ್ಲಿ ನೀಲಗಿರಿ ಟೀ ಅಂದರೆ ಬಹಳ ಕಡಿಮೆ ಸಿಗುತ್ತೆ, ಅದು ಇಲ್ಲ ಅಂತಿಲ್ಲ. ಬಟ್ ಆ ಟೀ ಹಾಕಿ ನಾವು ಪ್ರಾಡಕ್ಟನ್ನು ಮಾರ್ಕೆಟಿಗೆ ಕೊಟ್ಟರೆ ಖಂಡಿತ ಅದು ಅಕ್ಸೆಪ್ಟೆನ್ಸ್ ಇರೋಲ್ಲ.
ಓ ಹೌದಾ? ಹಾಂ ಹಾಂ.
100ಕ್ಕೆ 100 ಇದು.
ಈ ಥರದ ಎಕ್ಸ್ಪೆರಿಮೆಂಟ್ಸ್ ಎಲ್ಲ ಮಾಡಿ ನೋಡಿದ್ರ ಸರ್ ಆರಂಭಿಕ ದಿನಗಳಲ್ಲಿ?
ಹೌದೌದು.
ಹ್ಞೂ
ಆರಂಭಿಕ ದಿನದಲ್ಲಿ ನಾವು ಜಾಸ್ತಿ ನೀಲಗಿರಿ ನಾವು ಇದು ಮಾಡ್ತಾಯಿದ್ವಿ. ಕೊನೆಗೆ ನಮ್ಗೆ ಗೊತ್ತಾಯಿತು ಬರ್ತಾ ಬರ್ತಾ ಜನ ಇವತ್ತು ಕ್ವಾಲಿಟಿಯನ್ನು ಬಯಸ್ತಾ ಇದ್ದಾರೆ. ಏನು ಹಿಂದೆ 25 ವರ್ಷ ಹಿಂದೆ ಏನಿತ್ತು, ಇವತ್ತಿನ ಇದು ಯಾವುದೇ ಹಳ್ಳಿ ಇರಲಿ, they want quality.
ಹೌದು ಹೌದು.
ಪ್ರತಿಯೊಬ್ಬರು ಕ್ವಾಲಿಟಿ ಇವತ್ತೇ ಬಯಸ್ತಾ ಇದ್ದಾರೆ. ಸೊ ಅದು ಮೇಜರ್ ಒಂದು ಬದಲಾವಣೆ ಆಗಿದೆ ಅಂತ ನಾನು ಗಮನಿಸಿದ್ದೀನಿ.
ಹೌದು ಹೌದು.
ಅದು 100ಕ್ಕೆ 100 ಸತ್ಯ.
ಓಕೆ ಸರ್, ಈಗ ಕೆಲವೊಂದು ಏನು ಮಾಡಿಬಿಡುತ್ತೆ ಕಾಂಪಿಟೇಷನ್ ಸಲುವಾಗಿ ನಿಮ್ಮದು ಪ್ಯಾಕಿಂಗ್ ಹೆಂಗಿದೆ ಅದೇ ಥರ ಪ್ಯಾಕಿಂಗನ್ನು ಮತ್ತೊಬ್ಬರು ಮಾಡೋದು. ಸೊ ಈಗ ಜನಗಳಿಗೆ, ಹಳ್ಳಿ ಜನಕ್ಕೆ ವಿಶೇಷವಾಗಿ ಟೀ ಪುಡಿ ಕೊಡಿ ಅಂತ ಕೇಳೋಕೆ ಗೊತ್ತಿರುತ್ತೆ ಹೊರತು ಅಥವಾ ಐಶ್ವರ್ಯ ಬ್ರ್ಯಾಂಡ್ ಕೊಡಿ ಅಥವಾ ಮತ್ಯಾವುದೋ ಬ್ರ್ಯಾಂಡ್ ಕೊಡಿ ಅಂತ ಕೇಳೋ ಅಷ್ಟು ಗೊತ್ತಾಗಲ್ಲ.
ಅದೇ
ಸೊ ಇಂಥ ಸಿಚುವೇಶನ್ಸ್ನೆಲ್ಲ ನೀವು ಹೆಂಗೆ ಪ್ಲ್ಯಾನ್ ಮಾಡ್ಕೊಂಡ್ರಿ ಅಂತ?
ಅದು ಈವನ್ ನಮ್ಮದೇ ಪ್ರಾಡಕ್ಟನ್ನು, ನಮ್ಮದೇ KT special ಅಂತ ಒಂದು ಬ್ರ್ಯಾಂಡ್ ಇದೆ, ಅದಕ್ಕೆ ಈಕ್ವಲ್ ಆಗಿ ಭಾಳ ಜನ ಅಂದರೆ ಸ್ವಲ್ಪ ಚೇಂಜಸ್ ಮಾಡಿ ಡಿಸೈನ್ ಚೇಂಜ್ ಮಾಡಿ ಭಾಳ ಮಾರ್ಕೆಟ್ಗೆ ಬಂತು.
ಹೌದು. ಹ್ಞೂ ಹ್ಞೂ ಹ್ಞೂ
ಆದರೆ ಅದು ಸಕ್ಸಸ್ ಆಗಿಲ್ಲ. ಯಾವಾಗ ಒಳಗಡೆ ಅವನ ಕ್ವಾಲಿಟಿ ಏನಿದೆ ಅಲ್ಲಿ ಫೇಲ್ ಆಗಿಬಿಡ್ತಾನೆ, ಕಸ್ಟಮರು ನೋಡ್ತಾನೆ, ಸೊ ಇದು ಯಾವುದೋ ನಾನು ಮೋಸ ಹೋಗಿದ್ದೀನಿ ಅಂತ, ಸೊ ಅಲರ್ಟ್ ಆಗಿಬಿಡ್ತಾರೆ ಕೂಡಲೇ.
ಹಾಂ. ಹ್ಞೂ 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 ಹ್ಞೂ. ಹೌದು ಹೌದು.
ಸೊ ಹಾಗಾಗಿ ಅಲ್ಲಿ ಹೌದು ಸ್ವಲ್ಪ ಸ್ಟಾರ್ಟಿಂಗ್ನಲ್ಲಿ ಸ್ವಲ್ಪ ಹಿನ್ನಡೆ ಆಗ್ತದೆ ನಮಗೆ, ಜನರು ಸ್ವಲ್ಪ ಡಿಸ್ಟರ್ಬೆನ್ಸ್ ಇರ್ತದೆ, but over a period of time ಅದು ಸೆಟ್ರೇಟ್ ಆಗುತ್ತೆ.
ಅದೇ ಬೆಸ್ಟ್ ಅಂತೇಳಿ ಮತ್ತೆ ವಾಪಸ್ ಅಲ್ಲಿಗೆ ಶಿಫ್ಟ್ ಆಗ್ತಾರೆ. ಹಾಂ. ಓಕೆ ಸರ್, ಈಗ ಯಾವ ಭಾಗದ ಜನ ಎಷ್ಟು ಕನ್ಸ್ಯೂಮರ್ಸ್ ಇದ್ದಾರೆ ನಿಮಗೆ ವಿಶೇಷವಾಗಿ ಈಗ?
ನಮಗೆ ನಮ್ಮದು ಈಗ ಆಪ್ರೇಷನ್ ಇರೋದು ಕರ್ನಾಟಕ ಮತ್ತು ಗೋವಾದಲ್ಲಿ, ಮೇಜರ್ ಕರ್ನಾಟಕ ಗೋವಾದಲ್ಲಿ.
ಓಕೆ. ಹಾಂ ಹಾಂ.
ಕರ್ನಾಟಕದಲ್ಲಿ ಸುಮಾರು 250 ಡಿಸ್ಟ್ರಿಬ್ಯೂಟರ್ಗಳಿದ್ದಾರೆ ಇವಾಗ.
ಓಕೆ. ಹಾಂ ಹಾಂ.
ಹೌದು, ಪ್ರತಿಯೊಂದು ಊರಲ್ಲಿ ಪ್ರತಿಯೊಂದು ತಾಲೂಕಿನಲ್ಲಿ ಡಿಸ್ಟ್ರಿಬ್ಯೂಟರ್ಗಳಿದ್ದಾರೆ. ಅಂದರೆ ಹಂಚಿಕೆದಾರರು ಅಂತೀವಿ. ನಮ್ಮಿಂದ ನಾವು ನೇರವಾಗಿ ಕಸ್ಟಮರ್ಸ್ ಕೊಡೋಲ್ಲ, ನಡುವೆ ಒಬ್ಬರು ಡಿಸ್ಟ್ರಿಬ್ಯೂಟರ್ ಅಂತ ಇರ್ತಾರೆ. ಓಕೆ, ಅವರಿಗೆ ಹೋಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಅಂಥವ್ರು 250 ಜನ ಇದ್ದಾರೆ. ಸೊ ಇವಾಗ ಸೌತ್ ಕರ್ನಾಟಕದಲ್ಲಿ ಸ್ವಲ್ಪ ಅಂದರೆ ಮೈಸೂರು, ಮಂಡ್ಯ ಇಲ್ಲೆಲ್ಲ ಸ್ವಲ್ಪ ಟೀ ಕನ್ಸಂಪ್ಷನ್ ಜಾಸ್ತಿ ಇದೆ. ಹೋಗ್ತಾ ಹೋಗ್ತಾ ನಾರ್ತಲ್ಲಿ ಕೂಡ ಅಲ್ಲಿ ಕೂಡ ಟೀ ಕನ್ಸಂಪ್ಷನ್ ಇದೆ. ಬಟ್ ಓವರಾಲ್ ತಗೊಂಡ್ರೆ ನಮಗೆಲ್ಲ ಕಡೆ ಚೆನ್ನಾಗಿದೆ, ಮಾರ್ಕೆಟ್ ಚೆನ್ನಾಗಿ ಎಸ್ಟಾಬ್ಲಿಷ್ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ಕೆಲವೊಂದು ಕಡೆ ಇನ್ನೂ ಬೆಳವಣಿಗೆ ಆಗಬೇಕು.
ಹ್ಞೂ ಹ್ಞೂ ಹ್ಞೂ. ಈಗ ಸರ್ ನೀವು ಅದೇ KT, Shalimar ಮತ್ತು ಇನ್ನೊಂದು ಪ್ರಾಡಕ್ಟ್ ಅಂದರೆ ಮೂರು ಥರ ಡಿವೈಡ್ ಮಾಡ್ಕೊಂಡ್ರಲ್ಲ, ಅದು ಹೇಗೆ ಸರ್ ಅದು?
KTಯನ್ನು ಎರಡು ಟೀನಲ್ಲಿ ಅಗೇನ್ ನಿಮ್ಗೆ ಹೇಳಬೇಕಂದ್ರೆ ಲೀಫ್ ಆ್ಯಂಡ್ ಡಸ್ಟ್ ಅಂತ ಬರ್ತದೆ, ಎಲೆ ಮತ್ತು ಪೌಡ್ರು.
ಹಾಂ ಹೌದು.
ಓಕೆ, KT ಏನಿದೆ ಅದು ನಾವು ಡಸ್ಟ್ನಲ್ಲಿ ಕೊಡ್ತಾಯಿದ್ದೀವಿ, ಅಂದರೆ ನೈಸ್ ಇರ್ತದೆ ಸ್ವಲ್ಪ.
ಓಕೆ. ಹಾಂ. ಹ್ಞೂ. ಹಾಂ ಹಾಂ
ಅದು ಜಾಸ್ತಿ ಹೋಟೆಲ್ನವ್ರು ಬಳಸ್ತಾರೆ, ಯಾಕಂದರೆ ಸ್ವಲ್ಪ ಕಪೇಜಿ ಜಾಸ್ತಿ ಬರುತ್ತೆ ಅಂತ ಮನೆಯವರು ಬಳಸ್ತಾರೆ.
ಹಾಂ ಹಾಂ.
ಸ್ಟ್ರಾಂಗ್ ಟೀ ಬೇಕಾದರೂ KT ಬಳಸ್ತಾರೆ.
ಹ್ಞೂ ಹ್ಞೂ
ಲೀಫ್ ಅಂದರೆ ಸ್ವಲ್ಪ ಮೈಲ್ಡ್ ಆಗಿರ್ತದೆ, ಫ್ಲೇವರ್ ಸ್ವಲ್ಪ ಜಾಸ್ತಿ ಇರ್ತದೆ.
ಅವರು ಲೀಫಿಗೆ ಬಳಸ್ತಾರೆ. ಹೌಸ್ ಹೋಲ್ಡ್ನವ್ರು ಜಾಸ್ತಿ ಲೀಫ್ ಬಳಸ್ತಾರೆ, ಆ ಥರ.
ಓಹ್! ಓಕೆ, ಓಕೆ. ಹಾಂ, ಹಾಂ, ಹಾಂ.
ಸೊ ಹಾಗಾಗಿ ನಿಮಗೆ ಕೆಲವೊಂದು ಮಾರ್ಕೆಟ್ನಲ್ಲಿ ಲೀಫ್ ಹೋಗುತ್ತೆ, ಕೆಲವು ಜನರು ಅದು it depends, ಗೊತ್ತಾಯ್ತಾ?
ಹ್ಮ್. ಹ್ಮ್.
ಯಾರು ಸ್ಟ್ರಾಂಗ್ ಬೇಕು ಅವರು KT ಬಳಸ್ತಾರೆ, ಯಾರು ಸ್ವಲ್ಪ ಮೈಲ್ಡ್ ಇದ್ದರೂ ಪರವಾಗಿಲ್ಲ ಅಂತ ಅವರು ಲೀಫ್ ಬಳಸ್ತಾರೆ.
ಹ್ಮ್. ಈಗ ಪ್ರಾಡಕ್ಟ್‌ಗಳಿಗೆ ಸರ್ ಹೆಸರಿಡೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಈಗ ಶಾಲಿಮಾರ್, KT, ಐಶ್ವರ್ಯ ಅನ್ಬೇಕಾದ್ರೆ it ಹ್ಯಾಸ್ ಟು ರೀಚ್ ಅಲ್ವಾ?
ಹೌದು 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 ಹೌದು,
ಸೊ ಅದ್ರ ಬಗ್ಗೆ ಎಲ್ಲ ನೀವು ಹೋಮ್‌ವರ್ಕ್ ಮಾಡ್ತಿರ್ತೀರಾ?
ಖಂಡಿತ.
ಹಾಂ.
ನಾವು ಏನು ಬ್ರ್ಯಾಂಡ್ ನೇಮ್ ಏನು ಇಡ್ತೀವಿ ಅದು ಜನರಿಗೆ ಒಂದು ಈಸಿಯಾಗಿರಬೇಕು, ಪ್ರೊನೌನ್ಸ್ ಮಾಡಲಿಕ್ಕೆ ಅವ್ರು ಈಸಿ ಇರಬೇಕು.
ಹ್ಮ್. ಹೌದು.
ಏನೇನೋ ಪ್ರಾಡಕ್ಟ್ಗಳು ಬರ್ತವೆ, ಬ್ರ್ಯಾಂಡ್ ನೇಮ್ ಬರ್ತವೆ, ಬಟ್ ಯಾವುದೇ ಕಾಮನ್ ಮ್ಯಾನ್ ಅನ್ಎಜುಕೇಟೆಡು ಅವನು ಬಾಯಲ್ಲಿ ಹೇಳೋ ಥರ ಇರಬೇಕು.
ಹಾಂ. ಹಾಂ.
ಸೊ ಆ ಥರ ನಾವು ಬ್ರ್ಯಾಂಡ್ ನೇಮ್ ಇಡೋದ್ರಿಂದ ಸ್ವಲ್ಪ ಮಾರ್ಕೆಟ್ ಮಾಡಲಿಕ್ಕೆ, ಅಂದರೆ ಬ್ರ್ಯಾಂಡ್ ನಿಮ್ಮದು ಎಸ್ಟಾಬ್ಲಿಷ್ ಆಗುತ್ತೆ,
ಹ್ಮ್. ಹ್ಮ್, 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 ಹ್ಮ್. ಗೊತ್ತಾಯ್ತು. ಹ್ಮ್.
ಸೊ ಈಸಿ ಆಗುತ್ತೆ ಜನರಿಗೆ.
ಹ್ಮ್, ಹ್ಮ್.
ಸೊ ಹೀಗೆ
ಮುಂದಿನ ಪ್ಲ್ಯಾನ್ಸ್ ಏನು ಸರ್? ಏನು ಗುರಿ ಇಟ್ಕೊಂಡಿದ್ದೀರಾ?
ನಮ್ಮ ಮುಂದಿನ ಪ್ಲ್ಯಾನ್ ಅಂದರೆ ಪ್ಯಾನ್ ಇಂಡಿಯಾ ಮಾಡಬೇಕಂತ ನನ್ನ ಭಾಳ ಹೌದು.
ಓಕೆ.
ಎಲ್ಲ ಫಸ್ಟ್ ಸೌತ್, ದಕ್ಷಿಣ ಸೌತ್ ಇಂಡಿಯಾಗೆ ನಮ್ಮ ಪ್ರಾಡಕ್ಟನ್ನು ಇಂಟ್ರೊಡ್ಯೂಸ್ ಮಾಡಬೇಕಂತ ಒಂದು ಕನಸಿದೆ.
ಹ್ಮ್, ಹ್ಮ್. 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 ಹ್ಮ್.
Then PAN ಇಂಡಿಯಾಗೆ ಹೋಗಬೇಕಂತನೂ ಇದೆ.
ಹ್ಮ್.
ಅದಕ್ಕೆ ಯಾವಾಗ ಟೈಮ್ ಬರುತ್ತೋ ಗೊತ್ತಿಲ್ಲ. ಸೊ ಆ ದಿಕ್ಕಿನಲ್ಲಿ ನಾವು ಎಫರ್ಟ್ಸ್ ಹಾಕ್ತಾಯಿದ್ದೀವಿ.
ಓಕೆ, ಓಕೆ. ಹಾಂ. ನಿಮ್ಮ ಸಿಬ್ಬಂದಿ ಸಹಕಾರದಿಂದ ಅಥವಾ ಕುಟುಂಬಸ್ಥರು ಯಾರು ಇದರಲ್ಲಿ ಇನ್ವಾಲ್ವ್ ಆಗಿ ಮುಂದಕ್ಕೆ ತಗೊಂಡು ಹೋಗೋದಾ ಹೆಂಗೆ ಸರ್ ಈಗ?
ಹೌದು, ನಮ್ಮ ಮಿಸೆಸ್ಸು ಶ್ರೀಮತಿಯವರು, ಅವರು ಕೂಡ ನನ್ನ ಕಳೆದ 10 ವರ್ಷದಿಂದ ಫ್ಯಾಕ್ಟ್ರಿ ಜೊತೆಯಲ್ಲಿದ್ದಾರೆ.
ಹಾಂ. ಹ್ಮ್. ಜೊತೆ ಜೊತೆಯಲ್ಲೇ ಇದ್ದಾರೆ. ಹಾಂ.
ಅವರು ನಮ್ಮ ಇದರಲ್ಲಿ ಬಿಸ್ನೆಸ್ನಲ್ಲಿ ಇನ್ವಾಲ್ವ್ ಆಗಿದ್ದಾರೆ.
ಹ್ಮ್.
ಸೊ ನಾವು ಇಬ್ಬರು ಸೇರಿ ನಾವು ಇದನ್ನು ಮಾಡ್ತಾಯಿದ್ದೀವಿ.
ಹ್ಮ್. ಹ್ಮ್.
ಸೊ ಮಕ್ಕಳದ್ದು ಎಜುಕೇಷನ್ ಆಗಿದೆ, ಇನ್ನೊಬ್ಬ ಮಗ ಕಲಿತಾ ಇದ್ದಾನೆ.
ಹಾಂ.
ಅವನದಾದಮೇಲೆ ಅವನಿಗೂ ಮೋಸ್ಟ್ಲಿ ಅವನು ಇದಕ್ಕೆ ಬರೋದರಲ್ಲಿ ರೆಡಿ ಆಗ್ತಾ ಇದ್ದಾನೆ.
ಇದ್ದಾರೆ. Right sir. Sir, ವರ್ಷಕ್ಕೆ ಎಷ್ಟು ಲಕ್ಷ ನೀವು ತಯಾರು ಮಾಡ್ತೀರಿ ಟೀ?
ನಾವು ಸುಮಾರು ಒಂದು 50 ಲಕ್ಷ KG, ಅಂದರೆ ಮಂತ್ಲಿ ಸುಮಾರು 4 ಲಕ್ಷ KG, 3.5ರಿಂದ 4 ಲಕ್ಷ ಅಂತ ಹೇಳ್ಬೋದು.
4 ಲಕ್ಷ ಕೆಜಿ. Okay, okay. ಹಾಂ.
3.5ರಿಂದ 4, ರಫ್ಲಿ around 40-45 lakhs kilo per annum ನಮ್ಮದು ಇವಾಗ ಸೇಲಿದೆ ಎಟ್ ಪ್ರೆಸೆಂಟು.
ಹ್ಮ್. ಹ್ಮ್, ಹ್ಮ್, ಹ್ಮ್.
ಸೊ ಇದನ್ನು ಇನ್ನೂ ಬೆಳೆಸ್ಬೇಕಂತ ಒಂದು ಮನಸ್ಸಿದೆ, ನೋಡಬೇಕಿನ್ನು ಕಾದು ನೋಡಿ.
ಏನು ಸಂಕಲ್ಪ ಮಾಡಿದ್ರಿ ಸರ್, ಅಥವಾ ಈ ವರ್ಷಕ್ಕೆ ನಾವು ಇದನ್ನ ಸ್ವಿಚ್ ಮಾಡ್ತೀವಿ ಅಂತ ಏನಾದರೂ ಪ್ಲಾನ್ ಮಾಡ್ಕೊಂಡಿದ್ದೀರಾ?
ಹೌದು, ನಾವು ಏನಿಲ್ಲ, ಹಾಂ, ಪರ್ಟಿಕ್ಯುಲರ್ ಇಯರ್ ಅಂತಿಲ್ಲ, ನಾವು ಪ್ರತಿ ವರ್ಷ ಒಂದು 10% ಬೆಳವಣಿಗೆ ನಾವು ಒಂದು ಟಾರ್ಗೆಟ್ ಇಟ್ಕೊಳ್ತೀವಿ.
ಹಾಂ, ಹಾಂ. ಹಾಂ. ಹ್ಮ್, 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 ಹ್ಮ್.
10% ನಾವು ಗ್ರೋತ್ ಮಾಡಲೇಬೇಕಂತ.
ಹ್ಮ್, ಹ್ಮ್.
ಸೊ ಹಾಗಾಗಿ ಸೊ ಆಗ್ತಾಯಿದೆ, ಪ್ರತಿ ಏನು ಟಾರ್ಗೆಟ್ ಇದೆ ಅದು ರೀಚ್ ಆಗ್ತಾಯಿದ್ದೀವಿ.
ಹ್ಮ್. ಸೂಪರ್. ಖಂಡಿತ ಸರ್. ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಈ ಉದ್ಯಮ ಅನ್ನೋದು ಹೇಗೆ ಬೆಳೆಯುತ್ತೆ, ನೀವು ಅನುಭವಿಸಿದ ಸವಾಲುಗಳಿರ್ಬೋದು, ಹೇಗೆ ನಾವು ಬದಲಾವಣೆಯನ್ನು ಕಂಡ್ಕೊಳ್ಬೋದು ಅಂತ ತಿಳಿಸ್ಕೊಟ್ರಿ. Thank you so much.
Thank you, ನಮಸ್ಕಾರ.
And all the very best sir. ನಿಮ್ಮ ಮುಂದಿನ ಗುರಿಗೆ ತುಂಬ ಚೆನ್ನಾಗಾಗಲಿ ಅಂತ ನಾವು ಕೂಡ ಆಶಿಸ್ತಾ ಇದ್ದೇವೆ.
Thank you, thank you.
Right. So ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ದೀಪಕ್ ಎಂ ನಾಯ್ಕರು ಐಶ್ವರ್ಯ ಟೀ ಇಂಡಸ್ಟ್ರೀಸ್ನ ವ್ಯವಸ್ಥಾಪಕ ನಿರ್ದೇಶಕರು ಭಾಗಿಯಾಗಿದ್ದರು. ಆರಂಭಿಕ ದಿನದಲ್ಲಿ ಸವಾಲು ಅಂತ ಅನಿಸಿದ್ರು ಕೂಡ ಆ ಸವಾಲನ್ನು ಸಮಾನ ಮನಸ್ಕರಾಗಿ ಸ್ವೀಕಾರ ಮಾಡಿ ಇವತ್ತು ಬಹುದೊಡ್ಡ ಉದ್ಯಮವಾಗಿ ಐಶ್ವರ್ಯ ಟೀ ಇಂಡಸ್ಟ್ರೀಸ್ ಬೆಳೆದಿದೆ ಅಂತ ಹೇಳಿದ್ರೆ ಇಲ್ಲಿ ಶ್ರಮ ಇದೆ, ಶ್ರದ್ಧೆ ಇದೆ ಅನ್ನುವಂಥ ಮಾತು ಅವರದ್ದಾಗಿತ್ತು. ಅದರ ಜೊತೆಗೆ ಮುಂದಿನ ಬಹುದೊಡ್ಡ ಗುರಿಯನ್ನು ನಾವು ಇಟ್ಕೊಂಡಿದ್ದೀವಿ, ಪ್ಯಾನ್ ಇಂಡಿಯಾ ಮಟ್ಟಕ್ಕೆ ಐಶ್ವರ್ಯ ಟೀಯನ್ನು ಒದಗಿಸಬೇಕು ಅಂತ ಅಂದ್ಕೊಂಡಿದ್ದೀವಿ ಅಂತ ಹೇಳ್ತಿದ್ರು. ಅವರ ಮುಂದಿನ ಗುರಿಗೆ ನಮ್ಮ ಕಡೆಯಿಂದ ಶುಭವಾಗಲಿ ಅಂತ ಹಾರೈಸ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸೋಣ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.